ಸರ್ ನೋಡಿ ಸರ್, ಇದು ಗಿಡ್ಡ ಸುಳಿ ಬಂತು.
ಹಾಂ.
ನೀವು ಕೊಟ್ಟಿದ್ದ ಔಷಧಿ ಮತ್ತೆ ಬುಡ ಕೊಟ್ಟಂತ ಗೊಬ್ಬರ ಹಾಕಿದ್ಮೇಲೆ ಸರ್ ನೋಡಿ ಸರ್, ಎರಡು ಸುಳಿ ಹೈಟ್ ಉದ್ದ ಬಂದಿದೆ.
ಹಾಂ. ಹಾಂ. ಹಾಂ ಹಾಂ.
ಆ ರೋಗ ಕಂಪ್ಲೀಟ್ ವಾಸಿ ಆಗಿದೆ.
ಹಾಂ ಸರ್ ನಮಸ್ಕಾರ.
ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಎಲ್ದೋಸ್ ಎಮೆ ಅಂತೇಳಿ.
ಹಾಂ.
ನಮ್ಮ ಅಪ್ಪಾಜಿ ಹೆಸರು ಅಬ್ರಾಮ್ ಅಂತೇಳಿ.
ಹಾಂ.
ಎಲ್ದೋ ಎಮೆ ಸನ್ ಆಫ್ ಅಬ್ರಾಮ್.
ಹಾಂ.
ನನ್ನ ವಿಳಾಸ ಬಡಗ್ವೇಲ್ ಗ್ರಾಮ, BHK Mara post, NR Pura taluk, Chikkamagaluru district.
ಹಾಂ. ಹಾಂ ಹಾಂ.
ನಾವು ವಿನಾಯಕ ಅಗ್ರೋ ಫರ್ಟಿಲೈಸರ್ ಶಿವಮೊಗ್ಗದ ಅವರು, ಶೃಂಗೇರಿ ಅವರು ನಮಗೆ ಡೀಲರ್ಸ್ ಮಾಡ್ತಾಯಿದ್ರು.
ಹಾಂ. ಹಾಂ. ಹಾಂ ಸರ್, ಈ ಗಿಡಗಳಿಗೆಲ್ಲ ಏನೇನು ಕೊಟ್ಟಿದ್ರಿ ಸರ್?
ನಾವು ಅವರು ತಂದು ಕೊಟ್ಟಂತಹ ಒಂದು ಗಿಡಕ್ಕೆ ಸ್ಪ್ರೇ ಮಾಡಿದ್ವಿ.
ಹಾಂ.
ಕೆಳಭಾಗಕ್ಕೆ ಬೃಂದಾವನ ಅನ್ನೋ ಒಂದು ಗೊಬ್ಬರ ಹಾಕಿದ್ದೀವಿ.
ಹಾಂ.
ಇದು ಒಂದು ವರ್ಷದ ಸಸಿ ಗಿಡ.
ಯಾವ ಗೊಬ್ಬರ ಹಾಕಿ ಸರ್?
ಬೃಂದಾವನ.
ಹಾಂ ಹಾಂ. ಇದು?
ಯಾವುದು?
ಇದು ಒಂದು ವರ್ಷ ಸಸಿ.
ಸ್ಪ್ರೇ ಮಾಡಿದ್ದೆ, ಒಂದು ವರ್ಷದ ಸಸಿ ಸರ್ ಇದು.
ಹೌದಾ?
ಹೌದು.
ಹಾಂ ಹಾಂ. ಹ್ಞೂ, ಮತ್ತು ಸ್ಪ್ರೇ ಮಾಡಿದ್ರಾ ಸರ್ ಇದಕ್ಕೆ?
ಹಾಂ, ಸ್ಪ್ರೇ ಮಾಡಿದ್ದೀವಿ. ಅವ್ರು ಹೇಳ್ದಾಗೆ ಇದು ಮಾಡಿದ್ದೀವಿ.
ಹಾಂ ಹಾಂ. ಹಾಂ.
ತಕ್ಷಣ ಅವ್ರು ಕೊಟ್ಟ ಗೊಬ್ಬರನೂ ಹಾಕಿದ್ದೀವಿ.
ಹಾಂ. ಮತ್ತು ಇದಕ್ಕೆ ಇದು ಬಿಟ್ಟು ಬೇರೆ ಏನು ಬಳಸಿದ್ರಿ ಸರ್?
ಬೇರೆ ಏನೂ ಹಾಕಿಲ್ಲ ಸರ್. ಅವ್ರು ಹೇಳಿದ ಪ್ರಕಾರ ಅವ್ರು ಏನು ಶಿಫಾರಸ್ ಮಾಡಿದಾರೆ ಅದನ್ನು ಮಾತ್ರ ನಾವು ಯೂಸ್ ಮಾಡಿದ್ವಿ, ಬಿಟ್ಟರೆ ಬೇರೆ ಯಾವುದೂ ಯೂಸ್ ಮಾಡಿಲ್ಲ.
ಇದು ನೋಡಿ ಫ್ರೆಂಡ್ಸ್, ಇದು ಒಂದು ವರ್ಷದ ತೋಟ. ಇದು ನಮ್ಮ ಕಂಪ್ನಿ ಉತ್ಪನ್ನಗಳನ್ನ ಬಳಸಿದ್ರಿಂದ ಭಾರಿ ಚೆನ್ನಾಗಿದೆ. ಮತ್ತು ಇವರೊಂದು ಹೊಸ ಸಿಸ್ಟಮನ್ನು ಅಳವಡಿಸ್ಕೊಂಡಿದ್ದಾರೆ. ಈ ಥರ ಟ್ರಂಚ್ ಹೊಡೆದು ಗಿಡ ನೆಟ್ಟು ಆ ಮೇಲ್ಗಡೆ ಇರೋ ಮಣ್ಣು ಕೊಚ್ಚಾಕೋದ್ರಿಂದ ತೋಟದಲ್ಲಿನ ಮಣ್ಣಿನ ಸವಕಳಿನ ಒಂದು ಸ್ವಲ್ಪ ತಡೆಗಟ್ಬೋದು. ಎಲ್ಲರೂ ಇದನ್ನ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಸರ್, ಇದೆಷ್ಟು ವರ್ಷ ತೋಟ?
ಸರ್ ಇದು 3 ವರ್ಷದ ತೋಟ ಸರ್.
ಇದು 3 ವರ್ಷ ಆಗಿದೆಯಾ?
ಹಾಂ, 3 ವರ್ಷ 2 ತಿಂಗಳಾಗಿದೆ.
ಹಾಂ. ಓ, 3 ವರ್ಷ 2 ತಿಂಗಳು.
ವರ್ಷ 2 ತಿಂಗಳು.
ಹಾಂ, ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿ ಸರ್.
ಹೌದು ಸರ್, ನೀವು ನಾನು ಸಸಿ ತೋಟಕ್ಕೆ ಹೇಳಿದ್ವಲ್ಲ, ಅದೇ ಗೊಬ್ಬರನೇ ಸೇಮ್ ಹಾಕಿದ್ದೀವಿ, ಸೇಮ್ ಮೆಥಡ್, ಯಾವ ವ್ಯತ್ಯಾಸನೂ ಮಾಡಿಲ್ಲ.
ಇದಕ್ಕೆ ಏನೇನು ಹಾಕಿದ್ರಿ? ಹಾಂ. ಹಾಂ. ಹಾಂ ಹಾಂ. ಹಾಂ ಸರ್, ಈ ತೋಟ 3 ವರ್ಷಕ್ಕಿದೆ ಹಿಂಗಾರ ಬೀಸಿದ್ದು?
ನೋಡಿ ಸರ್, ಹಿಂಗೆ ಅರ್ಬಿಸಿದ್ದೀನಿ ನಾನು.
ಓ, 3 ವರ್ಷಕ್ಕೆ.
3 ವರ್ಷಕ್ಕೆ.
ಅಂದರೆ ಇದರಲ್ಲಿ ನಿಮ್ಗೆ ಮುಂದಿನ ವರ್ಷ ಒಂದು ಸ್ವಲ್ಪ ಫಸಲು ನಿರೀಕ್ಷೆ ಮಾಡ್ಬೋದು.
ಮಾಡ್ಬೋದು ಸರ್, ಖಂಡಿತ ಮಾಡ್ಬೋದು.
ಹಾಂ, ಈ ತೋಟನ ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರಾ ಸರ್?
ಹೌದು ಸರ್.
ಮತ್ತು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು ಇದು?
ಸರ್, ನೀವು ಕೊಟ್ಟಂಥ ಗೊಬ್ಬರ ನನಗೆ ಭಾರಿ ವಿಶ್ವಾಸ ಇದೆ.
ಹಾಂ.
ಇದೇ ಗೊಬ್ಬರ ತಂದು ಹಾಕಿದ್ರೆ ನೋಡಿ ನಾನು ಬೆಳೆದಾಗೆ ಬರುತ್ತೆ, ಖಂಡಿತವಾಗೂ ಬರುತ್ತೆ.
ಹಾಂ. ಹಾಂ.
ಇದರಲ್ಲಿ ಯಾವ ಮೋಸನೂ ಇಲ್ಲ, ಖಂಡಿತವಾಗೂ ಬರುತ್ತೆ.
ಹಾಂ.
ನಾನು 100% ಭರವಸೆಯನ್ನು ಕೊಡ್ತಾ ಇದ್ದೀನಿ
ಓಕೆ ಸರ್. ಮತ್ತು ಇಲ್ಲೊಂದು ಸಸಿಗೆ ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲೇನೋ ಒಂದು ಸಸಿ ಕಿತ್ತಾಕ್ಬೇಕಂತಿದ್ರಲ್ಲ.
ಸರ್. ಅದು ಕಾಯಿಲೆ ಇದ್ದಿದ್ದು ನೋಡಿ, ಈಗ ಅದು ಮತ್ತೆ ಒಳ್ಳೆ ಸುಳಿ ಹೊಡೀತು ನೋಡಿ
ಹಾಂ ಸರ್, ಬನ್ನಿ ಅಲ್ಲಿಗೊಂಚೂರು ಹೋಗೋಣ. ಹಾಂ
ಸರ್. ನೋಡಿ ಸರ್, ಇದು ಗಿಡ್ಡ ಸುಳಿ ಬಂತು.
ಹಾಂ.
ನೀವು ಕೊಟ್ಟಿದ್ದ ಔಷಧಿ ಮತ್ತೆ ಬುಡ ಕೊಟ್ಟಂತ ಗೊಬ್ಬರ ಹಾಕಿದ್ಮೇಲೆ ಸರ್ ನೋಡಿ ಸರ್, ಎರಡು ಸುಳಿ ಹೈಟ್ ಉದ್ದ ಬಂದಿದೆ.
ಹಾಂ. ಹಾಂ. ಹಾಂ ಹಾಂ.
ಆ ರೋಗ ಕಂಪ್ಲೀಟ್ ವಾಸಿ ಆಗಿದೆ.
ಹಾಂ, ನೀವು ಈ ಗಿಡನ ಕಿತ್ತಾಕ್ಬೇಕಂತಿದ್ರಲ್ಲ, ಕಿತ್ತಾಕಿ ಬೇರೆ ಕೊಡ್ಬೇಕಂತಿದ್ರೆ.
ಹೌದು ಸರ್, ಖಂಡಿತ ಕಿತ್ತು ಹಾಕ್ಬೇಕು. ನೀವು ಬಂದು ಹೇಳಿದ್ಮೇಲೆ ಇಲ್ಲ ಇರಲಿ, ನಾನು ಕೊಡೋ ಔಷಧಿ ಮತ್ತು ಗೊಬ್ಬರ ಬಳಸಿ ನೋಡಿ 100% ನಾವು ಇದು ಕೊಡ್ತೀವಿ ಅಂತ ಹೇಳಿದ್ಮೇಲೆ ನಾವು ಬಿಟ್ಟಿದ್ದೀವಿ ಸರ್.
ಹಾಂ. ಹಾಂ, ಅದರಲ್ಲಿ ನಿಮ್ಗೆ ಅವತ್ತು ಹೇಳಿದ್ವಿ ಮನೆ ಹತ್ರ ಕೂರ್ತಾರೆ ಡೈಲಿ.
ಆ ಮನೆ ಹತ್ರ ಅಲ್ಲಿ ಕೂತ್ಕೊಂಡು ಮಾತಾಡಿದ್ವಿ.
ಹಾಂ, ಈ ಗಿಡನ ಅಬ್ಸರ್ವ್ ಮಾಡಿ ಸರ್, ಇದರಲ್ಲೊಂದರಲ್ಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತೀವಿ ಅಂತ ಹೇಳಿದ್ವಿ.
ಹೌದು ಸರ್. ಹೌದು ಸರ್, ಹೌದು ಸರ್.
ಖಂಡಿತ ತುಂಬ ಚೆನ್ನಾಗಿದೆ ಸರ್.
ಹಾಂ, ಹೌದು ಸರ್.
ಹಾಂ, okay sir, thank you sir.
Thank you.